ಆ ಚಮ್ಮಾರ ಹೇಳ್ತಾನೆ, ಸ್ವಾಮಿ ನಿಮ್ಗೆ ಸ್ವಲ್ಪ ಕೂಡ ತಾಳ್ಮೆ ಅನ್ನೋದೇ ಇಲ್ಲ, ತಾಳ್ಮೆ ಅನ್ನೋದು ಇದ್ದಿದ್ರೆ ನಿಮ್ಗೆ ಶ್ರೀಕೃಷ್ಣನ ದರ್ಶನ ಆಗ್ತಿತ್ತು, ತಾಳ್ಮೆ ಅನ್ನೋದನ್ನ ಕಳ್ಕೊಂಡಿದ್ದಕ್ಕೆ ನಿಮ್ಗೆ ಶ್ರೀಕೃಷ್ಣನ ದರ್ಶನ ಆಗ್ಲಿಲ್ಲ ಅಂತ ಹೇಳ್ಬಿಡ್ತಾರೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾಳೆ ಗುರುವಾರ ಇದೆ. ಗುರುವಾರ ಅಂದ್ರೇನೆ ಹಬ್ಬದ ರೀತಿ. ಆದ್ರೂ ಕೆಲವರು ಆ ಹಬ್ಬದ ವಾತಾವರಣದ ರೀತಿ ಇದ್ರೂನು ಮನ್ಸಲ್ಲಿ ಬೇಸರನ ಪಟ್ಕೊಂಡಿರ್ತೀರ ರಾಯರ ವಿಚಾರದಲ್ಲಿ. ಯಾವ ಕಾರಣಕ್ಕೆ ಅಂತ ಅಂದ್ರೆ, ಏನಪ್ಪ ರಾಯರ ಸೇವೆನ ಎಷ್ಟೋ ವರ್ಷದಿಂದ ಮಾಡ್ತಾ ಬರ್ತಾನೇ ಇದ್ದೀನಿ, ಪ್ರತಿ ಗುರುವಾರ ಅಂತ ಬಂದ್ರೆ ಸಾಕು ಹಬ್ಬದ ರೀತಿ ಮನೇಲಿ ಅವ್ರ ಸೇವೆನ ಮಾಡ್ತಿದೀವಿ, ಆದ್ರೂ ನಮ್ಮ ಕಷ್ಟಗಳನ್ನ ರಾಯರು ಸ್ವಲ್ಪ ಮಟ್ಟಿಗೂ ಕಡಿಮೆ ಮಾಡಿಲ್ಲ ಅಥವಾ ನಮ್ಮ ಇಷ್ಟಾರ್ಥಗಳನ್ನ ಇನ್ನೂ ಅನುಗ್ರಹ ಮಾಡಿಲ್ಲ ಅಂತ ಬೇಸರ ಪಟ್ಕೊಂಡಿರೋರ್ಗೆ ಒಂದು ಮಾತನ್ನ ಹೇಳ್ತೀನಿ. ನಮ್ಮಲ್ಲಿ ಎಷ್ಟು ಮಟ್ಟಿಗೆ ತಾಳ್ಮೆ ಮತ್ತೆ ಪ್ರಾರ್ಥನೆ ಅನ್ನೋದಿರ್ಬೇಕು. ಸಾಧನೆ ಮಾಡೋದಕ್ಕಾಗ್ಲಿ ಅಥವಾ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕಾಗ್ಲಿ ಕಾಯ್ಬೇಕು. ಭಗವಂತನಿಂದ ಪರಿಹಾರ ಆಗದೆ ಇರೋ ಯಾವ ಸಮಸ್ಯೆಗಳು ಇಲ್ಲ. ಸ್ವಲ್ಪ ಕಾಯೋದನ್ನ ನಾವು ಅಭ್ಯಾಸ ಮಾಡ್ಕೋಬೇಕು. ಕಾರಣಗಳು ಸಾಕಷ್ಟಿರುತ್ತೆ. ಕೆಲವ್ರಿಗೆ ರಾಯರು ಸಡನ್ ಆಗಿ ಅನುಗ್ರಹನ ಮಾಡ್ಬಿಡ್ತಾರೆ, ಇನ್ನೂ ಕೆಲವ್ರಿಗೆ ತುಂಬಾ ನಿಧಾನವಾಗಿ ಕಾಯಿಸಿ ಕಾಯಿಸಿ ಅವ್ರಿಗೆ ಅನುಗ್ರಹನ ಮಾಡ್ತಾರೆ. ಕೆಲವೊಂದೊಂದು ಕಾರಣಗಳು ಏನು ಅಂತ ಅಂದ್ರೆ, ನಮ್ಮಲ್ಲಿರುವಂತಹ ಒಂದು ಶ್ರದ್ಧೆ, ಭಕ್ತಿ, ಹಾಗೆ ನಾವು ಮಾಡಿರುವಂತಹ ಪಾಪಕರ್ಮಗಳ ಆಧಾರದ ಮೇಲೆ ಭಗವಂತ ಆಗ್ಲಿ ಅಥವಾ ರಾಯರಾಗ್ಲಿ ಬೇಗ ಶೀಘ್ರದಲ್ಲೇ ಕೆಲವ್ರಿಗೆ ಅನುಗ್ರಹನ ಮಾಡ್ತಾರೆ, ಇನ್ನು ಕೆಲವ್ರಿಗೆ ನಿಧಾನವಾಗಿ ಮಾಡ್ತಾರೆ. ಬೇಗನೆ ಆಗ್ಲಿ ನಿಧಾನವಾಗೇ ಆಗ್ಲಿ, ಆದ್ರೆ ರಾಯರಿಂದ ಯಾವ ಕಷ್ಟಗಳು ಕೂಡ ಪರಿಹಾರ ಆಗಲ್ಲ ಅನ್ನೋ ಹಾಗೆ ಇಲ್ಲ, ಎಲ್ಲವನ್ನು ಕೂಡ ರಾಯರು ಸರಿ ಮಾಡ್ತಾರೆ. ಅಥವಾ ಏನೋ ಒಂದು ನಿಮ್ಮ ಇಷ್ಟಗಳನ್ನ ಕೇಳ್ಕೊಂಡಿರ್ತೀರಾ, ರಾಯರು ಕೊಡ್ತಾರೋ ಇಲ್ವೋ ಅನ್ನೋ ಅನುಮಾನನೇ ಬೇಡ. ರಾಯರು ನೀವು ಕೇಳಿದೆಲ್ಲವನ್ನು ಕೊಡ್ತಾರೆ, ನೀವೇನೇ ಕೇಳಿದ್ರು ಕೊಡ್ತಾರೆ. ಆದ್ರೆ ನಿಮ್ಮಲ್ಲಿ ತಾಳ್ಮೆ ಅನ್ನೋದಿರ್ಬೇಕು, ಮತ್ತೆ ಪ್ರಾರ್ಥನೆ ಅನ್ನೋದು ಇರ್ಬೇಕು. ನಮ್ಮಲ್ಲಿ ಅದು ಎಷ್ಟರ ಮಟ್ಟಿಗೆ ಇರ್ಬೇಕು ಅಂತ ಅಂದ್ರೆ, ಒಬ್ರು ಮಧುಸೂದನ ಸರಸ್ವತಿ ಅಂತ ಅವರು ಒಂದು ಇನ್ನೂರು ವರ್ಷಗಳ ಹಿಂದೆ ನಮ್ಮ ಭಾರತದಲ್ಲೇ ಬದುಕಿದಂಥವ್ರು. ಅವರು ಮಹಾನ್ ವಿದ್ವಾಂಸರಾಗಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ನಾವು ಭಗವದ್ಗೀತೆನ ಕೈಯಲ್ಲಿ ಹಿಡ್ಕೊಂಡಾಗ ಈ ಚಾಪ್ಟರ್ಸ್ಗಳು ಏನಿದೆ ಭಗವದ್ಗೀತೆದು ಅದನ್ನ ಓದೋದಕ್ಕೂ ಮುಂಚೆನೆ ಧ್ಯಾನ ಶ್ಲೋಕಗಳು ಅಂತ ಬರುತ್ತೆ. ಅದನ್ನ ರಚಿಸಿದ್ದು ಈ ಮಧುಸೂದನ ಸರಸ್ವತಿ ಅನ್ನೋರೇ. ಅಷ್ಟು ಮಾತ್ರ ಅಲ್ಲ, ಅವರು ಭಗವದ್ಗೀತೆ ಮೇಲೆ ವ್ಯಾಖ್ಯಾನಗಳನ್ನು ಕೂಡ ಮಾಡಿದ್ದಾರೆ. ಅವ್ರಿಗೆ ತುಂಬಾ ಇಷ್ಟವಾದ ಆರಾಧ್ಯ ದೈವ ಅಂತ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಅವ್ರಿಗೆ ಒಮ್ಮೆ ಒಬ್ಬ ಸನ್ಯಾಸಿ ಸಿಕ್ಬಿಟ್ಟು ಹೇಳ್ತಾರೆ, ನಿನಗೆ ಕೃಷ್ಣನ ದರ್ಶನ ಆಗ್ಬೇಕು ಅಂತ ಅಂದ್ರೆ ನಾನೊಂದು ಶ್ಲೋಕನ ಹೇಳ್ಕೊಡ್ತೀನಿ, ಅದನ್ನ ನೀನು ಪ್ರತಿನಿತ್ಯ ಸಿಕ್ಸ್ ಅವರ್ಸ್ ಹೇಳ್ಬೇಕು ಒಂದ್ ಕಡೆ ಕೂತ್ಕೊಂಡು. ಇದನ್ನ ನೀನು ಮೂರು ವರ್ಷಗಳ ಕಾಲ ಮಾಡಿದ್ರೆ ನಿನ್ಗೆ ನೋಡು ಶ್ರೀಕೃಷ್ಣ ಪರಮಾತ್ಮನ ನಿಜ ದರ್ಶನ ಆಗೋಗುತ್ತೆ ಅಂತ ಹೇಳ್ತಾರೆ. ಮುಂಚೆನೆ ಶ್ರೀಕೃಷ್ಣ ಪರಮಾತ್ಮ ಅಂದ್ರೆ ತುಂಬಾ ಇಷ್ಟ, ಅವ್ರನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ಈ ಮಧುಸೂದನ ಸರಸ್ವತಿ ಅನ್ನೋರು ಆಗ್ಲಿ ಅಂತ ಹೇಳಿ ಆ ಒಂದು ಸಾಧನೆನ ಮಾಡ್ಬೇಕು ಅಂತ ಹೇಳಿ ಮಾಡ್ತಾರೆ. ಅಂದ್ರೆ ನಾನು ಶ್ರೀಕೃಷ್ಣ ಪರಮಾತ್ಮನ ನೋಡ್ಲೇಬೇಕು ಅನ್ನೋ ಒಂದು ಸಾಧನೆನ ತಗೊಂಡು ಅವರು ಮಾಡೋದಕ್ಕೆ ಶುರು ಮಾಡ್ತಾರೆ. ಪ್ರತಿನಿತ್ಯ ಆರು ಗಂಟೆಗಳವರೆಗೂ ಆ ಒಂದು ಶ್ಲೋಕನ ಹೇಳ್ತಾ ಮೂರು ವರ್ಷ ಮಾಡ್ತಾರೆ. ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಆಗದೇ ಇಲ್ಲ. ಕೊನೆಗೆ ಇನ್ನೂ ಒಂದು ವರ್ಷ ಕಂಟಿನ್ಯೂ ಮಾಡ್ತಾರೆ, ಆಗ್ಲೂ ಕೂಡ ಆಗಲ್ಲ. ಅವ್ರಿಗೆ ಅವಾಗ ಬೇಜಾರಾಗುತ್ತೆ, ಅಯ್ಯೋ ನನಗೆ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಆಗಲ್ಲ ಅಂತ ಅನ್ಸುತ್ತೆ ಅಂತ ಹೇಳಿ ಅದನ್ನ ಅಲ್ಲೇ ಅರ್ಧಕ್ಕೆ ಕೈ ಬಿಟ್ಬಿಡ್ತಾರೆ. ಯಾಕಂದ್ರೆ ಸನ್ಯಾಸಿ ಹೇಳಿರ್ತಾನೆ, ಮೂರು ವರ್ಷ ನೀನು ಮಾಡಿದ್ರೆ ಶ್ರೀಕೃಷ್ಣ ನಿನಗೆ ದರ್ಶನನ ಕೊಡ್ತಾರೆ ಅಂತ. ಆದ್ರೆ ನಾಲ್ಕು ವರ್ಷ ಮಾಡಿದ್ರು ದರ್ಶನ ಆಗದೆ ಇದ್ದಾಗ ಮಧುಸೂದನ ಸರಸ್ವತಿ ಅವರು ನಿರ್ಧಾರ ಮಾಡ್ಕೊಳ್ತಾರೆ, ಈ ಸಾಧನೆನ ನಾನು ಕೈ ಬಿಟ್ಬಿಡೋಣ, ಆಗಲ್ಲ ಇನ್ ಮುಂದೆ ಅಂತ ಹೇಳಿ ನಾರ್ಮಲ್ ಜೀವನಕ್ಕೆ ಬಂದು ಅವ್ರ ಜೀವನನ ನಡೆಸ್ತಿರ್ತಾರೆ. ಒಮ್ಮೆ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಮಧುಸೂದನ ಸರಸ್ವತಿಯವರ ಸ್ಲಿಪ್ಪರು ಕಿತ್ತೋಗುತ್ತೆ. ಅಲ್ಲೇ ಸೈಡಲ್ಲಿ ಒಬ್ಬ ಚಮ್ಮಾರ ಸ್ಲಿಪ್ಪರ್ನ ಹೊಲಿತಿರ್ತಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಮಧುಸೂದನ ಸರಸ್ವತಿಯವರು ಸ್ಲಿಪ್ಪರ್ ಹೊಲ್ಸೋದಿಕ್ಕೆ ಅಂತ ನಿಂತ್ಕೊಳ್ತಾರೆ. ಅವರು ನಿಂತ್ಕೊಂಡಾಗ್ಲಿಂದ ಹಿಂದೆ ತುಂಬಾ ಜನ ಬಂದು ಬಂದು ಸ್ಲಿಪ್ಪರ್ನ ಹೊಲ್ಸ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಮಧುಸೂದನ ಸರಸ್ವತಿಯವರ ಸ್ಲಿಪ್ಪರ್ನ ಮಾತ್ರ ಆ ಚಮ್ಮಾರ ಹೊಲಿಯೋದೇ ಇಲ್ಲ. ಮಧುಸೂದನ ಸರಸ್ವತಿಯವ್ರಿಗೆ ಸ್ವಲ್ಪ ಕೋಪ ಬರುತ್ತೆ. ಯಾಕಂತ ಅಂದ್ರೆ ಇವರೆಲ್ಲರಿಗಿಂತ ಮುಂಚೆ ಬಂದು ನಾನು ನಿಂತಿದ್ದೀನಿ, ಆದ್ರೆ ನನ್ನ ಸ್ಲಿಪ್ಪರ್ನ ಇವರು ಹೊಲ್ದು ಕೊಡ್ತಿಲ್ಲ, ನಾನು ಹಿಂದೆ ಬಂದವ್ರಿಗೆಲ್ಲ ಹೊಲ್ದು ಹೊಲ್ದು ಕಳಿಸ್ತಿದಾರಲ್ಲ ಅಂತ ಹೇಳ್ಬಿಟ್ಟು ರೇಗ್ತಾರೆ. ಏನಪ್ಪ ನೀನು ನನ್ನ ಸ್ಲಿಪ್ಪರ್ನ ಹೊಲಿದೆ, ನೀನು ಹಿಂದೆ ಬಂದವ್ರದ್ದೆಲ್ಲ ಹೊಲ್ದು ಹೊಲ್ದು ಕಳಿಸ್ತಿದೀಯಲ್ಲ ಅಂತ ಹೇಳ್ದಾಗ ಆ ಚಮ್ಮಾರ ಹೇಳ್ತಾನೆ, ಸ್ವಾಮಿ ನಿಮ್ಗೆ ಸ್ವಲ್ಪ ಕೂಡ ತಾಳ್ಮೆ ಅನ್ನೋದೇ ಇಲ್ಲ, ತಾಳ್ಮೆ ಅನ್ನೋದು ಇದ್ದಿದ್ರೆ ನಿಮ್ಗೆ ಶ್ರೀಕೃಷ್ಣನ ದರ್ಶನ ಆಗ್ತಿತ್ತು, ತಾಳ್ಮೆ ಅನ್ನೋದನ್ನ ಕಳ್ಕೊಂಡಿದ್ದಕ್ಕೆ ನಿಮ್ಗೆ ಶ್ರೀಕೃಷ್ಣನ ದರ್ಶನ ಆಗ್ಲಿಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ಈ ಮಧುಸೂದನ ಸರಸ್ವತಿ ಅವ್ರಿಗೆ ಶಾಕ್ ಆಗುತ್ತೆ. ಯಾಕಂತ ಅಂದ್ರೆ ಇವರು ಕೃಷ್ಣನ್ ದರ್ಶನಕ್ಕಾಗಿ ಮಾಡ್ತಿರುವಂತಹ ಸಾಧನೆ ಇವ್ರಿಗೆ ಬಿಟ್ಟು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ, ಆದ್ರೂ ಕೂಡ ಈ ಚಮ್ಮಾರನ್ಗೆ ಹೇಗ್ ಗೊತ್ತಾಯ್ತು ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಚಮ್ಮಾರ ಹೇಳ್ತಾನೆ, ಸ್ವಾಮಿಗಳೇ ನನಗೆ ಒಂದು ಭೂತ ಮಂತ್ರ ಸಿದ್ಧಿಯಾಗಿದೆ, ಅದು ನನ್ನ ಕಿವಿಲಿ ಬಂದ್ ಹೇಳ್ತು, ಹಾಗಾಗಿ ನನಗೆ ಗೊತ್ತಾಯ್ತು ಅಂತ ತಿಳಿಸಿದಾಗ ಈ ಮಧುಸೂದನ ಸರಸ್ವತಿಯವರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಅಟ್ಲೀಸ್ಟ್ ನನಗೆ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಆಗ್ಲಿಲ್ಲ, ಈ ಭೂತ ಮಂತ್ರ ಸಿದ್ಧಿನಾದ್ರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಗ್ ಮಾಡ್ಕೊಳ್ಳೋದು ಅಂತ ಕೇಳಿದಾಗ ಆ ಚಮ್ಮಾರ ತಿಳಿಸ್ತಾನೆ, ಈ ರೀತಿ ಒಂದು ಶ್ಲೋಕನ ನೀವು ಹೇಳ್ಕೊಂಡ್ರೆ ನಿಮ್ಗೆ ಭೂತ ಮಂತ್ರ ಸಿದ್ಧಿ ಆಗುತ್ತೆ, ಇದನ್ನೊಂದು ಆರು ತಿಂಗಳು ಹೇಳಿದ್ರೆ ಸಾಕು ಅಂತ ಹೇಳಿ ಕಳಿಸ್ತಾರೆ. ಸರಿ, ಮಧುಸೂದನ ಸರಸ್ವತಿಯವರು ಇದನ್ನು ಕೂಡ ನಾನು ಸಾಧನೆಯಾಗಿ ಮಾಡೋಣ ಅಂತ ಹೇಳಿ ಸಿಕ್ಸ್ ಮಂತ್ ಅಲ್ಲ ಏಯ್ಟ್ ಮಂತ್ಸ್ ಮಾಡಿದ್ರು ಕೂಡ ಅವ್ರಿಗೆ ಭೂತ ಮಂತ್ರ ಸಿದ್ಧಿ ಸಾಧನೆ ಆಗದೇ ಇಲ್ಲ. ಅವ್ರಿಗೆ ಕೋಪ ಬರುತ್ತೆ, ಈ ಕಡೆ ಕೃಷ್ಣನ ದರ್ಶನನೂ ಆಗ್ಲಿಲ್ಲ ನನ್ಗೆ, ಈ ಕಡೆ ಭೂತ ಮಂತ್ರ ಸಿದ್ಧಿ ಕೂಡ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಕೋಲ್ ಎತ್ಕೊಂಡು ಚಮ್ಮಾರನ ಹತ್ರ ಬರ್ತಾರೆ, ಹೊಡೆದ್ಬಿಡೋಣ ಇವನ್ಗೆ, ಆ ಬರೀ ಸುಳ್ಳು ಹೇಳಿದಾನೆ ಅಂತ. ಅವಾಗ ಆ ಚಮ್ಮಾರ ಹೇಳ್ತಾನೆ, ಈ ಭೂತ ಮಂತ್ರ ಸಿದ್ಧಿ ಅಂತ ನನಗೆ ಈಗ ತಾನೇ ಕಿವಿಲ್ ಬಂದು ಹೇಳ್ತು ಭೂತ. ಏನಂತ ಅಂದರೆ, ನೀವು ಮಾಡ್ತಿರೋ ಸಾಧನೆಗೆ, ನೀವು ಮಾಡಿದ್ರಲ್ಲ ಹಿಂದೆ ಅಲ್ಲ ಕೃಷ್ಣನ ಸಾಧನೆಗೋಸ್ಕರ ಶ್ಲೋಕನ ಹೇಳಿ ಕೃಷ್ಣನ ದರ್ಶನ ಮಾಡಬೇಕು ಅಂತ, ಆ ಒಂದು ಪ್ರಭೆ ಈ ಭೂತ ನಿಮ್ಮ ಹತ್ರ ಬರೋದನ್ನ ತಡೀತಿದೆ ಸ್ವಾಮಿಗಳೇ, ನಾನೇನ್ ಮಾಡ್ಲಿ, ಈಗ ತಾನೇ ಆ ಭೂತ ಬಂದು ನನ್ನ ಹತ್ರ ಹೇಳ್ತು ಅಂತ ಚಮ್ಮಾರ ಹೇಳ್ತಾರೆ. ಆಗ ಈ ಮಧುಸೂದನ ಸರಸ್ವತಿಯವರು ಸ್ವಲ್ಪ ಬೇಸರ ಮಾಡ್ಕೊಳ್ತಾರೆ. ಆಗ ಆ ಚಮ್ಮಾರ ಹೇಳ್ತಾರೆ, ಸ್ವಾಮಿಗಳೇ ನೀವು ಒಂದ್ ಕೆಲಸ ಮಾಡಿ, ಇನ್ನೂ ಶ್ರದ್ಧೆಯಿಂದ ಶ್ರೀಕೃಷ್ಣನ ದರ್ಶನಕ್ಕೋಸ್ಕರ ಸಾಧನೆನ ಮಾಡಿ, ನಿಮ್ಗೆ ಕೃಷ್ಣನ ದರ್ಶನ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಮಧುಸೂದನ ಸರಸ್ವತಿಯವರು ಏನಾರ ಆಗ್ಲಿ ನನ್ನ ಸಾಧನೆನ ನಾನು ಬಿಡದೆ ಮುಂದುವರ್ಸೋಣ ಅಂತ ಹೇಳಿ ಇನ್ನೊಂದಷ್ಟು ದಿನ ಶ್ರೀಕೃಷ್ಣನ ದರ್ಶನಕ್ಕೋಸ್ಕರ ಒಬ್ಬ ಸನ್ಯಾಸಿ ಹೇಳ್ಕೊಟ್ಟಿರ್ತಾರ, ಆ ಶ್ಲೋಕನ ಹೇಳ್ತಾ ಕೃಷ್ಣನ್ ಧ್ಯಾನ ಮಾಡ್ತಾ ಅವ್ರನ್ನ ಪಡ್ಕೋಬೇಕು, ಅವ್ರ ದರ್ಶನನ ನಾನು ನೋಡಬೇಕು ಅನ್ನೋ ಕಾರಣಕ್ಕೆ ತುಂಬ ಭಕ್ತಿ ಶ್ರದ್ಧೆಯಿಂದ ಈ ಸಲ ಅಂತೂ ನಾನು ದರ್ಶನನ ಪಡ್ಕೊಳ್ಳೇಬೇಕು ಅಂತ ಸಾಧನೆಯನ್ನ ಮಾಡಿ ಕೊನೆಗೆ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಕೂಡ ಆಗಿ ಶ್ರೀಕೃಷ್ಣ ಪರಮಾತ್ಮನಿಂದ ಅನುಗ್ರಹ ಮತ್ತೆ ಆಶೀರ್ವಾದನ ಪಡ್ಕೊಂಡ್ರಂತೆ ಮಧುಸೂದನ ಸರಸ್ವತಿಯವರು. ನಾವು ರಾಯರ ನಿಜ ದರ್ಶನನ ಮಾಡದೇ ಇದ್ರೂ ಪರವಾಗಿಲ್ಲ, ಭಗವಂತನ ನಿಜ ರೂಪ ದರ್ಶನನ ಮಾಡದೇ ಇದ್ರೂ ಪರವಾಗಿಲ್ಲ, ನಮ್ಮ ಕಷ್ಟ ಕಾರ್ಪಣ್ಯಗಳು ನಮ್ಮಿಂದ ದೂರ ಆಗೋವರೆಗೂ, ನಮ್ಮ ಇಷ್ಟಾರ್ಥಗಳನ್ನ ಭಗವಂತ ಈಡೇರ್ಸೋವರೆಗೂ ಭಗವಂತನ ಸೇವೆನ ಶ್ರದ್ಧೆ ಭಕ್ತಿ ತಾಳ್ಮೆಯಿಂದ ಮಾಡಬೇಕು. ಎಷ್ಟೋ ಸಲ ಮನ್ಸಿಗೆ ಕಿರಿಕಿರಿ ಆಗೋಗುತ್ತೆ, ಏನಪ್ಪ ಇಷ್ಟೂ ಸೇವೆ ಮಾಡಿದೆ, ಈ ಸೇವೆ ಮಾಡಿದೆ, ಈ ವ್ರತ ಮಾಡಿದೆ, ದೀಪಾರಾಧನೆ ಮಾಡಿದೆ, ಅವ್ರು ಹಾಗೆ ಹೇಳಿದ್ರು, ಆ ರೀತಿ ಪೂಜೆ ಮಾಡಿದೆ, mantralaya ಕ್ಕೆ ಹೋಗಿ ಬಂದೆ, ಮಠಗಳಿಗೆ ಹೋಗಿ ಬಂದೆ, ಹೆಜ್ಜೆ ನಮಸ್ಕಾರ ಮಾಡಿದೆ, ಆದರೂ ಕೂಡ ನನ್ನ ಕೆಲಸ ಆಗ್ತಿಲ್ಲ ಅಂತ ಬೇಸರನ ಪಟ್ಕೋಬೇಡಿ. ತಾಳ್ಮೆ ಅನ್ನೋದನ್ನ ಕಳ್ಕೊಳ್ದೆ, ಪ್ರಾರ್ಥನೆ ಅನ್ನೋದ ಬಿಡ್ದಾಗೆ ಭಗವಂತನ ಸೇವೆನ ಮಾಡಿ. ಸತ್ಯವಾಗ್ಲೂ ಭಗವಂತ ನಾವು ಅಂದ್ಕೊಂಡಿರೋ ಟೈಮ್ಗಿಂತ ಭಗವಂತನಿಗೆ ಯಾವ ಟೈಮ್ಗೆ ಕೊಡಬೇಕು ಅಂತ ಅನ್ಸುತ್ತೋ ಆ ಟೈಮ್ಗೆ ನಿಮಗೆ ಏನ ಕೊಡಬೇಕು ಅದನ್ನ ಕೊಟ್ಟೇ ಕೊಡ್ತಾರೆ. ಭಗವಂತನಿಂದ ಅಥವಾ ರಾಯರಿಂದ ಯಾವುದೊಂದನ್ನು ಕೊಡದೇ ಇರುವಂತಹ ಶಕ್ತಿ ಇಲ್ವೇ ಇಲ್ಲ. ನಾವೇನೇ ಕೇಳಿದ್ರು ಭಗವಂತ ಇಲ್ಲ ಅಂದ ಹಾಗೆ ಕೊಡ್ತಾರೆ. ಅದೆಂಥದ್ದೇ ಕೇಳಿ ನೀವು ಕೊಡ್ತಾರೆ. ಆದರೆ ಅದನ್ನು ನಾವು ಪಡ್ಕೊಳ್ಳೋವರೆಗೂ ನಮ್ಮಲ್ಲಿ ತಾಳ್ಮೆ ಮತ್ತು ಪ್ರಾರ್ಥನೆ ಅನ್ನೋದು ಇರಬೇಕು. ತಾಳ್ಮೆ ಮತ್ತೆ ಪ್ರಾರ್ಥನೆಯಿಂದ ನಮ್ಮಲ್ಲಿ ಏಕಾಗ್ರತೆ ಅನ್ನೋದು ಜಾಸ್ತಿ ಆಗುತ್ತೆ, ಮತ್ತೆ ಭಗವಂತನಲ್ಲಿ ಒಂದು ಶ್ರದ್ಧೆ ಅನ್ನೋದು ಜಾಸ್ತಿ ಆಗುತ್ತೆ. ಆತ್ರ ಬೇಡ, ಕೊಡ್ಲಿಲ್ವಲ್ಲ ಭಗವಂತ ಅನ್ನೋ ಆತ್ರಕ್ಕೆ ನೀವು ಬಿದ್ದು ಸೇವೆನ ನಿಲ್ಲಿಸ್ಬಿಡೋಣ, ಯಾವ ರಾಯರು ಇಲ್ಲ, ಬರೀ ರಾಯರು ರಾಯರು ಅಂತ ಹೇಳ್ತಾರಷ್ಟೇ, ಕೆಲವ್ರಿಗಷ್ಟೇ ರಾಯರು ಒಳ್ಳೇದು ಮಾಡಿರೋದು ಅಂತ ಎಲ್ಲ ಯೋಚನೆ ಕೂಡ ಮಾಡಬೇಡಿ. ಯಾಕಂದರೆ ನಾವು ಮಾಡೋ ಯೋಚನೆ, ನಾವು ಮಾತಾಡೋ ಮಾತು ಎಲ್ಲವನ್ನು ಕೂಡ ರಾಯರು ಕೂತು ನೋಡ್ತಿರ್ತಾರೆ. ಭಗವಂತನಿಗೆ ಆ ಟೈಮ್ ಬಂದಾಗ ನಮ್ಗೆ ಏನು ಕೊಡಬೇಕು ಕೊಡಬಾರ್ದು ಅನ್ನೋ ನಿರ್ಧಾರನ ಮಾಡಿ ಕೊಟ್ಟೇ ಕೊಡ್ತಾರೆ. ಬಟ್ ಅಲ್ಲಿ ತನಕ ನಮ್ಮ ಸೇವೆ ಮಾತ್ರ ನಿತ್ಯ ನಿರಂತರವಾಗಿ ಇರಬೇಕು. ಭಗವಂತನೇ ಒಂದೊಂದು ಸಲ ಸೋತ್ ಹೋಗ್ಬೇಕು ನಮ್ಮ ಸೇವೆನ ನೋಡಿ, ನಮ್ಮ ಭಕ್ತಿನ ನೋಡಿ. ಆ ಮಟ್ಟಿಗೆ ನಿಮ್ಮಲ್ಲಿ ಸೇವೆ ಅನ್ನೋದು ಇರಲಿ. ಅದನ್ನು ಅದ್ಧೂರಿ ಆಗಾದರೂ ಮಾಡ್ಬೋದು, ಸಿಂಪಲ್ ಆಗಾದರೂ ಮಾಡ್ಬೋದು. ಸೇವೆ ಅನ್ನೋದನ್ನು ನಿಮಗೆ ಯಥಾಶಕ್ತಿ ಭಗವಂತ ಹೇಗೆ ಕೊಟ್ಟಿದ್ದಾನೋ ಶಕ್ತಿನ, ಮನಸ್ಸನ್ನ ಯಾವ ರೀತಿ ಕೊಟ್ಟಿದ್ದಾನೋ ಅದರ ಅನುಸಾರ ರಾಯರ ಅಥವಾ ಭಗವಂತನ ಸೇವೆನ ಮಾಡಿ ಅವರ ಅನುಗ್ರಹ, ಅವರ ಆಶೀರ್ವಾದನ ಪಡ್ಕೊಳ್ಳಿ. ಮತ್ತು ಗುರುವಾರ ಇರೋದ್ರಿಂದ ಇನ್ನೊಂದನ್ನು ವಿಶೇಷವಾಗಿ ತಿಳಿಸ್ತೀನಿ. ಸುಮಾರು ಜನ ರಾಯರ ಮಠಗಳಿಗೆ ಹೋಗಿ ರಾಯರ ದರ್ಶನನ ಮಾಡ್ಕೊಂಡು ಬರ್ತಾರೆ. ಗುರುವಾರ ಅಂತ ಬಂದಾಗ ಹೋಗದೇ ಹೋಗಿರ್ತೀರ ರಾಯರ ಮಠಗಳಿಗೆ, ಹೋಗಿ ಬರೀ ದರ್ಶನನ ಮಾಡಿಕೊಂಡು ಬರೋದಕ್ಕಿಂತ ಅಲ್ಲೇ ಇದ್ದು ಒಂದು ಐದು, ಒಂದು ಏಳು, ಇಲ್ಲ ಒಂದು ಒಂಬತ್ತು, ಇಲ್ಲ ಹನ್ನೊಂದು, ಇಲ್ಲ ಇಪ್ಪತ್ತೊಂದು, ನಿಮ್ಮ ದೇಹದಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಪ್ರದಕ್ಷಿಣೆ ನಮಸ್ಕಾರನ ಮಾಡಿ ತುಂಬಾನೇ ಒಳ್ಳೆಯದು. ರಾಯರಿಗೆ ಮಾಡೋ ಎಷ್ಟೋ ಸೇವೆಗಳಲ್ಲಿ ಈ ಒಂದು ಪ್ರದಕ್ಷಿಣಾ ನಮಸ್ಕಾರನೂ ಕೂಡ ತುಂಬ ಶ್ರೇಷ್ಠವಾದದ್ದು. ಹಾಗೆ ತುಂಬ ಶೀಘ್ರವಾಗಿ ನೀವು ರಾಯರಿಂದ ಫಲ ಅನ್ನೋದನ್ನು ಪಡ್ಕೋಬೋದು. ಇದರಿಂದ ಯಾವುದೇ ಒಂದು ಖರ್ಚನ್ನೋದಿರಲ್ಲ. ಈಗ ಕೆಲವ್ರಿಗೆ ಸಾಧ್ಯ ಆಗುತ್ತೆ ಮನೇಲಿ ಪ್ರತಿ ಗುರುವಾರ ರಾಯರನ್ನ ಪೂಜಿಸೋದಕ್ಕೆ. ಇನ್ನೂ ಕೆಲವ್ರಿಗೆ ಪಾಪ ಕಷ್ಟ ಇದ್ದು ರಾಯರ ಸೇವೆನ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಈ ಒಂದು ಸರಳವಾದ ಪ್ರದಕ್ಷಿಣೆ ನಮಸ್ಕಾರನ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳನ್ನಾಗಲಿ ಅಥವಾ ನಿಮ್ಮ ಕಷ್ಟಗಳನ್ನಾಗಲಿ ದೂರ ಮಾಡ್ಕೋಬೋದು. ಭಗವಂತನ ಪ್ರೀತ್ಯರ್ಥರನ್ನಾಗಿ ಮಾಡೋದ್ರ ಮೂಲಕ. ಈಗ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಅಂದರೆ ಇಷ್ಟ ಅಲ್ವಾ, ನೀವು ಅದನ್ನು ಮಾಡಿದ್ರೆ ರಾಯರಿಗೆ ನಿಮ್ಮ ಮನಸ್ಸಲ್ಲಿರೋ ಕಷ್ಟಗಳಾಗಲಿ ಇಷ್ಟಗಳಾಗಲಿ ತಿಳಿದು ಅನುಗ್ರಹನ ಮಾಡ್ತಾರೆ. ಮನೆಗಳಲ್ಲಾಗಲಿ ಮಠಗಳಲ್ಲಾಗಲಿ ಏನೇ ಸೇವೆ ಅಂತ ಮಾಡಿದ್ರು ಅದನ್ನು ರಾಯರ ಮೇಲಿನ ಪ್ರೀತಿಗೋಸ್ಕರ ಮಾಡಿ, ನಮ್ಮ ಗುರುಗಳ ಸೇವೆ ಅಂತ ತಿಳಿದು ಮಾಡಿ ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ. ಅವರ ಆಶೀರ್ವಾದ ಒಂದಿದ್ರೆ ಸಾಕು, ನಿಮ್ಮನ್ನ ಎಲ್ಲೂ ಕೂಡ ಕೈ ಬಿಡದ ಹಾಗೆ ರಾಯರು ಕಾಪಾಡ್ತಾರೆ. ರಾಯರು ನಿಮಗೆ ಅನುಗ್ರಹನ ಮಾಡ್ತಾರೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.